ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಒಂದು ಸೇವಕ ಪ್ರವೃತ್ತಿ ಇರುವಂಥ ಮನುಷ್ಯ ಗುಣದಲ್ಲಿ ಅವನು ಈ ಶಾಸಕನಾಗಿ ಬಂದಿರುವಂಥದ್ದು ಕೂಡ ಅಷ್ಟೇ ಒಂದು ಸನ್ಮಾರ್ಗದ ಮನುಷ್ಯನಾಗಿ ಬಂದಾನ.
ಹ್ಞೂ
ಒಂದು ಮಾಡುವಂಥ ಅವಕಾಶ ಒಳ್ಳೆ ನಿಮ್ಮ ಗೋಪಾಲಕೃಷ್ಣ ಶಾಸಕರಿಗೆ ಐತಿ, ಇದು ಮಾತ್ರ ಖಂಡಿತ. ನಿಮ್ಮ ಮೊಳಕಾಲ್ಮೂರು ಗ್ರಾಮಕ್ಕೂ ಈ ಸುಭಿಕ್ಷೆ ಕಾಲಗಳೈತಿ. ಒಂದು ಎಲ್ಲ ಯಾವ ರೀತಿಯಿಂದ ಕೂಡ ಇಲ್ಲಿ ನಮ್ಮ ತಾಲೂಕಿಗೆ ಇಲ್ಲಿ ಏನಪ್ಪ ಅಂತಂದ್ರೆ ಹಿಂದೆ ಮೃಗಗಳ ಕಾಟ ಭಯ ಭಾಳ ಅಂತಿತ್ತು. ಆದರೆ ಈ ಮೊಳಕಾಲ್ಮೂರಿಗೆ ಮೃಗಗಳ ಭಯಕ್ಕಿಂತ ಮನುಷ್ಯನ ಭಯ ಹೆಚ್ಚು ಅಂತಾರೆ. ಹಂಗೆ ಇಲ್ಲಿ ಕಾಡು ಪ್ರಾಣಿಗಳು ಊರಲ್ಲಿದ್ದರೆ ಕಾಡುವ ಪ್ರ ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡುವ ಪ್ರಾಣಿಗಳು ಊರಲ್ಲಿದ್ದಾವೆ ಅಂತ.
ಹ್ಞೂ
ಹಂಗೆ ಈ ಮೊಳಕಾಲ್ಮೂರು ಗ್ರಾಮದೊಳಗೆ ಇನ್ನು ಈ ಕಾಡು ಪ್ರಾಣಿಗಳು ಕಾಡುವ ಪ್ರಾಣಿಗಳು ಯಾವ ಇರೋದಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಬೀಡಿಸುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ, ಬೀಡಿಸಿಕೊಳ್ಳುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ. ಈ ಗ್ರಾಮ ಇನ್ನು ಸುಭಿಕ್ಷೆ ಗ್ರಾಮ ಆಗೋದಕ್ಕೆ, ತಾಲೂಕಾಗೋದಕ್ಕೆ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡಿದೆ. ಇಲ್ಲಿ ಯಾಕಂದರೆ ಸರ್ವ ಸಜ್ಜನಿಕೆಯ ವ್ಯಕ್ತಿಗಳು ಮಾತ್ರ ಇಲ್ಲಿ ಸುಧಾರಣೆಗೆ ಬರುವಂಥ ವ್ಯವಸ್ಥೆ. ಇನ್ನು ಮೇಲೆ ಸಮೃದ್ಧಿಯ ಹರಿಕಾರರು ಇಲ್ಲಿ ಯಾಕಪ್ಪ ಅಂದ್ರೆ ಇಲ್ಲಿ ಮ ಅಂಥ ಒಂದು ವ್ಯಕ್ತಿತ್ವದ ಸಂತರು ಕೂಡ ಈ ನಾಡಿನೊಳಗೆ ಹುಟ್ಟಿದ್ದಾರೆ. ಇಲ್ಲಿ ಯಾರೋ ಹುಟ್ಟಿದ್ದಿಲ್ಲ ಅಂತ ಒಬ್ಬ ಸಂತ ಇಲ್ಲಿ ಹುಟ್ಟ್ಯಾನ ಅಂದಾಗ ಈ ಮೊಳಕಾಲ್ಮೂರು ವಸಂತದ ಗಾಳಿ ಬೀಸುತ್ತದೆ, ಇದು ಸತ್ಯವಾಗಿರುತ್ತದೆ. ಈ ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ. ಏನೋ ಒಂದು ಅನಿರೀಕ್ಷಿತ ಸಂದರ್ಭ ಬಂದಾಗ ಈ ಕಾಲಜ್ಞಾನೇಶ್ವರ ನಿಮ್ಮನ್ನು ನೋಡ್ದ ಎನ್ ವೈ ಗೋಪಾಲಕೃಷ್ಣ ಆಗ್ಬೋದು.
ಗೋಪಾಲಕೃಷ್ಣ.
ಒಂದು ಈ ಸಚಿವರ ಲಿಸ್ಟ್ನೊಳಗೆ ಇನ್ನು ಆರು ತಿಂಗಳೊಳಗೆ ಸ್ವಲ್ಪ ಬದಲಾವಣೆ ಆಗುವಂಥ ವ್ಯವಸ್ಥೆ ಐತಿ. ಆ ಇದ್ರೊಳಗೆ ಇವರಿಗೊಂದು ಸ್ಥಾನ ಸಿಗುವಂಥ ಭರವಸೆ ಖಾತ್ರಿ ಸತ್ಯ ಆಗ್ಬೋದು.
ಆರು ತಿಂಗಳೊಳಗೆ.
ಹಾಂ ಸ ಅಂದ್ರೆ ಮಂತ್ರಿಮಂಡಲ ಬದಲಾವಣೆ ಅಂತಾರಲ್ಲ, ಈ ಸಚಿವ ಸ್ಥಾನಗಳ ಬದಲಾವಣೆ ಆ ರೀತಿ ಹೊಂದಾಣಿಕೆ ಬದಲಾವಣೆ ಆಗುತ್ತೆ.
ಹ್ಞೂ.
ಅದ್ರೊಳಗೆ ನಿಮಗೆ ಸಿಗುತ್ತೆ, ಆಕೈತಿ. ಹಳೆ ನೀರು ಹೋಗುತ್ತಾ ಹೊಸ ನೀರು ಬರುತ್ತಾ ಅನ್ನುವಂಗೆ ಬದಲಾವಣೆ ಆಕೈತಿ, ಹಾಗೆ ಇರ್ತೈತಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.